ಈ ಸೌಕರ್ಯ ಇಲ್ಲೇ ಕುಂತಾನ ಇಲ್ಲಿ. ನೆಟ್ಟ ತಿಂಗಳ ತಿಂಗಳ ಪಗಾರ ಕೊಡೋ ಗೊತ್ತಿಲ್ಲ ಏನಿಲ್ಲ, ಕೆಲಸ ಮಸ್ತ್ ಚೆನ್ನಾಗಿ ಮಾಡಿಸ್ಕೊಂತಾನ. ಲಘು ಲಘು ಹೋಗ್ಬಟ್ಟ ಆಗೈತಿ. ನಮಸ್ಕಾರ ಸೌಕಾರ.
ಬಲಿ ಬದ್ಮಾಸ, ಯಾಕ ಲೇಟ್ ಆತಲ್ಲ?
ಇಲ್ರಿ ಸೌಕಾರ, ಹಂಗ ಬರೋ ಸ್ವಲ್ಪ ಲೇಟ್ ಆತ್ರಿ ಸೌಕಾರ. ಮತ್ ಹಬ್ಬ ಬಂತ್ರಿ, ಒಂದ್ 10,000 ರೂಪಾಯಿ ಇದ್ರ ಕೊಡ್ರಿ, ಸಂತಿ ಮಾಡ್ಬೇಕ್, ಮನ್ಯಾಗ ಸಂತಿಲ್ಲ.
ಅಲ್ಲಿ ಮೊನ್ನೆ ಪಗಾರ ಕೊಟ್ಟೆ, ಏನ್ ಮಾಡಿದ್ರ ರೊಕ್ಕ ಅಷ್ಟು? ಹಾ, ರೊಕ್ಕ ಹೆಂಗ್ ಗಿಡದಾಗ ಬೀಳ್ತೇವನ್ರಲ್ಲೇ ಮಕ್ಕಳ? ಕೇಳ್ಕೊಂಡ್ ಕೇಳ್ಕೊಂಡ್ ತಗ್ ತಗ್ ಕೊಡಾಕ್ ನಿಮಗ.
ಅದಕ್ಕಲ್ರಿ ಸೌಕಾರ, ಸ್ವಲ್ಪ ಬ್ಯಾರೆ ಕೆಲ್ಸ ಐತ್ರಿ.
ಏನಿಲ್ಲ ಅದ ಏನನ್ನೋದ್ ಹೇಳು. ಹುಚ್ಚಾರ್ಸಿಗನ್ ಮಾಡದಂಗ ಮಾಡತ್ತಿಯಲ್ಲ.
ಇಲ್ಲ ಸೌಕಾರ, ಅದು ಬೇಕಾಗಿತ್ತು.
ಏಯ್ ಏನಲ್ಲೇ ಏನ್ ಹೇಳ್ತಿಲ್ಲ?
ಇಲ್ರಿ ಸೌಕಾರ, ನಮ್ ತಮ್ಮ ಲವ್ ಮಾಡಿ ಒಬ್ಬ ಕುಡಿ ನೋಡ್ಸ್ಕೊಂಡ್ ಬಂದ್ಬಿಟ್ಟಾನ್ರಿ, ಅವ್ನ್ ಮದ್ವಿ ಮಾಡಕ್ ಬೇಕಾಗಿತ್ತು ಸೌಕಾರ.
ಏನ ಲವ್ ಅಲ್ಲೇ? ಆ ಹುಡುಗಿ ಓಡಿಸ್ಕೊಂಡ್ ಬರೋಷ್ಟು ದೊಡ್ಡ ಒಂದ ನಿನ್ ತಮ್ಮ. ಏನು ಲವ್ ಮಾಡ್ತೀರಲ್ಲ? ಲವ್ ಮಾಡ್ತೀರಾ? ಆ ಲವ್ ಬೇಕಾ ನಿಮಗ? ಆ ಮಕ್ಕಳ ಹೊಟ್ಟಿಗೆ ಅನ್ನ ತಿಂತೆ, ಸಗಣಿ ತಿಂತೀಯ. ನನ್ನ ಮುಂದೆ ಬಂದೆ ನಿಮ್ ತಮ್ಮ ಓಡಿಸ್ಕೊಂಬಂದನ ಮದ್ವಿ ಮಾಡ್ಬೇಕಂತ ಹೇಳ್ತೀಯಲ್ಲ. ಎಟ್ಟ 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 ಧೈರ್ಯ ನಿಮಗ? ಆ ಮಕ್ಕಳೇ, ಏ ಹುಡುಗ್ಯಾರ ಏನ ಕೊಡ್ರಿ ಲೇ ಮಕ್ಕಳ.
ಓಡಿಸ್ಕೊಂಡ್ ಹೋಗಿದ್ ನಮ್ ತಮ್ರಿ, ನಂಗ್ಯಾಕ್ ಹೊಡ್ಯಾತಿರಿ ನೀವ?
ನೋಡ್ಲಿ, ಒಬ್ಬೊಬ್ಬಂದು ಕಾಲ ಮುರಿತಾನ ಮಕ್ಕಳ. ಆ ಹುಡುಗಿನ ನೆಟ್ಟಗ ಅವ್ರ ಮನಿಗ್ ಬಿಟ್ಟು ಬಂದ್ರ ಉಳ್ಕೋತೀರಿ, ಇಲ್ಲ ಅಂದ್ರ ನಿನ್ನ ಹೆಸರಿನ ಮುಂದ ದಿವಂಗ ಅಂತ ಹಚ್ಬಿಡ್ತೇನೆ ಮಗನ. ಮೊದಲನ ಬೋಸಡಿ ಮಗನ.
ಇಲ್ರಿ ಸೌಕಾರ, ತಪ್ಪಾಗೈತ್ರಿ. ಆ ಅಡ್ಸಿ ಮಗ ತಪ್ಪ ಮಾಡ್ಯಾನ ಸೌಕಾರ, ನೀವ್ ಹೇಳ್ದಂಗ ಆ ಹುಡ್ಗಿನ ಒಯ್ದ ಅವ್ರ ಮನಿ ಬಿಟ್ಟು ಬರ್ತೇನೆ ತೋರಿ ಸೌಕಾರ, ತಪ್ಪಾಗೈತಿ.
ಅಷ್ಟ ಮಾಡ ಮಗನ ಮದ್ಲ ಅಂದ್ರ ಉಳ್ಕೋತಿ. ಅರೇ ಕೆಲಸ ಮಾಡಿ.
ಅಪ್ಪ, ಯಾಕಪ್ಪ ಟೆನ್ಷನ್ ಮಾಡ್ಕೊಂಡ್ ಕುಂತಿ?
ಏನಿಲ್ಲ ನೋಡು, ಹಂಗೆ ಇರ್ತಾವ ಕೆಲ್ಸ, ಟೆನ್ಷನ್ ಏನಾರ. ಹೋಲ್ ಬಿಡ್ಬೆ, ನಿಂದ ರಿಸಲ್ಟ್ ಏನತ್ತೇವ?
ಅಪ್ಪ, ನಾ ಪಾಸ್ ಆದ್ನಿ ಸತ.
ಹೌದಾ?
ಹಾ.
ಖರೇನ?
ಹಾ.
ಯವ್ವ, ಎಂತ ಚಲೋ ಸುದ್ದಿ ಹೇಳಿದೆ ನನ್ನ ಮಗಳ, ಎಂತ ಚೆನ್ನಾಗೈತೆ ಯವ್ವ. ಏ ಶಿಶಾ, ಸ್ವೀಟ್ ತೊಗೊಂಬರ್ಲಿ ಮೊದ್ಲೇಕ. ಯವ್ವ, ಬಾಳ ಖುಷಿ ಆತ್ ನಿಮ್ಮ ಪಾಸ್ ಆಗಿದ್ದು ಕೇಳಿ.
ಹಾ ಹ್ಞೂಪ್ಪ.
ಖರೇನ ಪಾಸ್ ಅದೇವ? ನಾನ್ ನಂಬಾಕ ಹೋಗಲ್ದ್ವಿ. ಏ ಲಘು ಬಾರಲ್ಲ, ಎಟ್ಟತ್ ಮಾಡ್ತಿ?
ತೋರಿ ಸೌಕಾರ.
ಏ ತಿನ್ನ ತಿನ್ನಲಿ ತಿನ್ನ, ನನ್ನ ಮಗಳ ಪಾಸ್ ಆಗ್ಯಾಳಲಿ.
ದೊಡ್ಡ ಸಾಧನೆ ಮಾಡ್ಯಾಳ ಬಿಡಿ ಸೌಕಾರ ನಿಮ್ ಮಗಳ.
ಏ ಮಗನ, ನನ್ನ ಮಗಳ ಪಾಸ್ ಆಗತ್ತಂತ ಇನ್ನೇನ್ ದೊಡ್ಡ ಸಾಧನೆ ಬೇಕ್ಲಿ? ಯವ್ವ ತೋರ ಯವ್ವ, ಯವ್ವ ಯವ್ವ ಯವ್ವ, ಕಾಮಿಡಿ ಮಾಡಿ ತೋವೆ ಯವ್ವ.
ಅಪ್ಪ, ಹೋಗ್ ನೀ ನನ್ ಜೊತೆ ಮಾತಾಡಕ್ ಹೋಗ್ಬೇಡ.
ನಾ ಎಲ್ಲಾರ ಮತ್ತಾರಂತಾರ ನಿನಗ? ಕ್ಷಣ ಇರ್ತು.
ಹಾ, ಹಿಂಗ ಚಂದಾಗೆ ಪಾಸ್ ಹಾಕೋತವ, ನಮ್ಮ ಮುಂದೆ ಚಂದಾಗಿ ಕಲಿಬೇಕು ನೀನ, ಏನ?
ಸರಿಯಪ್ಪ, ನಂಗ್ ಟೈಮ್ ಆಗೇತ್, ನಾ ಕಾಲೇಜ್ಗೆ ಹೋಗ್ ಬರ್ತೇನಿ.
ಹೌದವ, ಹುಷಾರಾಗ ಬರವ.
ಹ್ಮ್ ಹಾಪ.
ಶಶ ತೋಲೇನ್ ಹೋಗಿ ನಮ್ಮ ಮಗಳ ಕಾಲೇಜ್ ಮಟ್ಟ ಬಿಟ್ಟು ಬರ, ಏನ? ಹುಷಾರ ಹೋಗ್ಲಿ.
ಶಶಾ, ಗಾಡಿ ಸೈಡ್ ಹಾಕಿಲ್ಲ.
ಹಾ ರೀ ಅಕ್ಕ, ಹಾಕಿದ ನೋಡ್ರಿ.
ನಿಮ್ ದೋಸ್ತ ಆಕ್ಯಾ ಅಲ್ಲಲ್ಲಲ್ಲ, ಇನ್ಸ್ಪೆಕ್ಟರ್ ಆಕಾಶ್ ಎಲ್ಲದಾರ?
ಅವ್ರಿ ಇಲ್ಲೇ ಮಾದೇವನ್ ತೋಟದಾಗ ಇರ್ಬೋದ್ರಿ ಅವ.
ಓಹೋ, ಸಾಹೇಬ್ರದ್ ಅಲ್ಲೈತನ ಕೆಲಸ. ನಡಿ ಹಂಗಾರ ಅಲ್ಲೇ ಹೋಗುನಂತ.
ಆತ್ರಿ ಅಕ್ಕ.
ಲೇ ಸೂರ್ಯ, ನಮ್ ಭದ್ರಪ್ಪನ ಮಗಳ ಮನಸ್ಸ ಬಾಳ ಒಳ್ಳೇದೈತ್ ನೋಡ್ಲೆ.
ಐತಿ ಐತಿ, ಅವ್ರ ಅಪ್ಪನ ಮನಸ್ಸು ಬಾಳ ಒಳ್ಳೇದೈತಿ. ಯಾಕ ಇವತ್ತ ಭದ್ರಪ್ಪನ ಮಗಳ ಬಗ್ಗೆ ಮಾತಾಡಕತ್ತಿ?
ನಾ ಆಕಿ ಚೈನ್ ಕದ್ರು ಆಕಿ ಪೊಲೀಸಿಗೆ ಹಿಡ್ಕೊಡ್ಲಿಲ್ಲ ನೋಡ್ಲೆ. ಬ್ಯಾರೆದಕ್ಕಾಗಿದ್ರೆ ಇಷ್ಟೊತ್ತಿಗೆ ನನ್ ಕತಿ ಅದೋ ಗತಿ.
ಅವರಪ್ಪ ಮಂದಿ ತಲೆ ಮ್ಯಾಗ ಕೈ ಇಟ್ಟು ಮಾಡಿದ್ದ ರೊಕ್ಕ ಅದ, ಆಕಿ ಬಿಟ್ಟು ಬೇರೆದಕ್ಕಾಗಿಲ್ಲ ಅಂದ್ರ ನಿಂದ ಹರದ 12 ಆಕಿತ್ತ.
ನಂದ್ ಹರ್ದಿದ್ರು ನಾ ಏನ್ ಚಿಂತೆ ಮಾಡ್ತಿದ್ದಿದ್ದಿಲ್ಲೇ.
ಯಾಕ?
ಯಾಕಂದ್ರ ಹೊಲಿಗೆ ಹಾಕಕ್ ನೀ ಇದ್ದಲ್ಲ.
ಬಾ ಹಂಗಾರ ಸೈಡಿ ಹೋಗೋಣ.
ಲೇ, ನಾ ಏನ್ ಬರ್ಗೆತಿಲ್ ಹೋಗ್ಲೆ ಚೌಳಿಕೆ.
ಆಯ್ತು ಒಲೇಪ್ಪ, ನಾ ಹೊಕ್ಕನ್ ಮನಿಗ್ ಹೋಗ್ಬರ್ತಾನ ನಾನು.
ಹಾ ಆಯ್ತು ಬಾ.
ಹಾ.
ಶಶಾ ಸೈಡ್ ಹಾಕ್ಲೇ, ನನ್ ಫ್ರೆಂಡ್ ನಿಂತಾಳ ಇಲ್ಲಿ.
ಹಾ ರೀ ಅಕ್ಕ, ಹಾಕ್ತೀನಿ. ಅಕ್ಕಾರ, ನಿಮ್ ಫ್ರೆಂಡ್ ಪರಿಚಯ ಮಾಡಿಸ್ಕೊಡ್ರಿ.
ಲೇ ಶಶಾ, ಮುಚ್ಕೊಂಡ್ ಕುಂದರ.
ಅಕ್ಕಾರ, ಇವ್ರು ಹತ್ತಾರಲ್ರಿ, ಹತ್ತಿಸ್ಕೊರಿ, ಜಾಗ ಐತ್ ನೋಡ್ರಿ ಅಕ್ಕಾರ ಇಲ್ಲಿ.
ಅಯ್ಯ ಬಾಡ್ಕೋ, ಇಂತ ನಾಟಕ ಎಲ್ಲ ಬೇಡ. ನೀ ಸುಮ್ಮ ತೆಳಗಿಳದ್ ನಡ್ಕೊಂತ ಬಾ, ನಾವ್ ತಗೊಂಡ್ ಹೋಗ್ತೇವ್ ಗಾಡಿ. ಬಾಯ್ ಬಾಯ್. ಲೇ ತೆಳಗಿಳಿ.
ಲೇ, ಕಾಲೇಜಿಗೆ ಕರ್ಕೊ ಬರ್ತೇನಂತ ಇಲ್ಲ ಕರ್ಕೊ ಬಂದಿ?
ಇಲ್ಲೇ ನಮ್ ಮಾವ್ ಬಂದಾನ್, ಬಾ ತೋರಿಸ್ತೇನಿ.
ಬಾ, ಇಷ್ಟ್ ದಿನ ನಿಮ್ಮ ಮಾವನ ರೀಲ್ ಒಳಗ ನೋಡೋದಾಗಿತ್ತ, ಇವತ್ತ ರಿಯಲ್ ನೋಡೋದ ಬಂದೈತಿ. ಬಾ ಬಾ ಹೋಗೋಣ.
ಏ ಯವ್ವ ತಾಯಿ, ಆ ಮಾವ್ ಬ್ಯಾರೆ ಈ ಮಾವ್ ಬ್ಯಾರೆ.
ಅಯ್ಯೋ, ನಿಂಗ್ ಇನ್ನು ಎಷ್ಟ್ ಮಾವುಗಳಿದಾರ?
ಎಷ್ಟರ ಮಾವುಗಳು ಇರ್ವಲ್ರಾಕ, ನಡಿ ಈಗ ಹೋಗೋಣಂತ.
ಅಣ್ಣ, ನಿನ್ನೆ ಮುಗ್ಸಿದ್ರ ನಿಮಗ್ ಪಂಜಾಬ್ದವ್ರ ಬರೀ 2 ಡಿಜಿಟ್ ಒಳಗ ಹೊಡ್ದಾರ.
ಲೇ, ನಿನ್ ಮೈ ಮ್ಯಾಗಿರೋದ CSK, but ನಿನ್ ತಲಿ ಮ್ಯಾಗಿರೋದ RCB. ನಿಯತ್ತಾಗಿರೋ ಟೀಮ್ ನಮ್ದ. ಗೆದ್ರು ನಿಯತ್ತಾಗೆ ಗೆಲ್ತೇವಿ, ಸೋತ್ರುನು ನಿಯತ್ತಾಗೆ ಸೋಲ್ತೇವಿ. ನಿಮ್ಮಂಗೆ 2 ವರ್ಷ ಹುಗ್ಗ ಮರಕ್ ಹೋಗುದಿಲ್ಲ ನಾವು. ನಮ್ದು ನಿಯತ್ ಹೆಂಗಿರತ್ತಂತಂದ್ರ, ನೀನ್ CSK ಆಗಿರ ಮುಂಬೈ ಯಾರ ಆಗಿರ, ನಾ ನಿನ್ ದೋಸ್ತಿ ಮಾಡೇನಂತಂದ್ರ ನೀ ನನ್ ದೋಸ್ತಲೇ ದೋಸ್ತ.
ದೋಸ್ತ ಏ ಅಣ್ಣ, ಭದ್ರಪ್ಪನ ಮಗಳು ಬಂದು.
ಏ ಈಕೇನ್ ಲಿಪ್ಪ ಬೆನ್ನಿಗ್ ಬಿದ್ದ ಬೇತಾಳವಾಗ್ಯಾಳ.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ. ಏನ್ ಇಲ್ಲಿ ತನ ಬಂದ್ಬಿಟ್ರಿ?
ಅಲ್ರಿ, ನೀವು ನನ್ ಚೈನ್ ಕಳ್ದಿತ್ತಲ್ಲ ಹುಡುಕೊಡ್ತೇನೆ ಅಂದಿದ್ರಿ, ಆ ಕೆಲ್ಸ ಎಲ್ಲಿ ಮಠ ಬಂತಂತ ಕೇಳಾಕ್ ಬಂದಿದ್ಯಾ.
ಲೇ ಸಿಪಿ.
ಸರ CP ಅಲ್ರಿ, PC.
ಏ ಯಾವ್ದೋ ಒಂದು ಪಿ ಮೇಡಮ್ ಅವ್ರ ಚೈನ್ ಕೇಸ್ ಎಲ್ಲಿಗ್ ಬಂತ್ಲೆ?
ಸರ, ಪತ್ತಾರ ಅಂಗಡ್ಯಾಗ ಕರಿಗಿ ದಾರು ಅಂಗಡ್ಯಾಗ ದನಿ ವಾರ್ಸ್ಕೊಳತೈತ್ರಿ.
ಹಾ, ಏನಂದಿ?
ಲೇ, ನಿನ್ ಚೈನ್ ಕರಿಗಿ ಅವ್ರ ಹೊಟ್ಯಾಗ ಸೇರೆ ಯಾಕ್ ಸೇರೈತಂತ ಹೇಳಾತಾನವ.
ಮೇಡಮ್, ನಿಮ್ದೇ ಏನಾದ್ರೂ ಕದಿದ್ರ ಹೇಳ್ರಲ್ಲ, ಹುಡುಕಿ ಕೊಡ್ತೇವಿ.
ಹಾ, ನಂದು ಒಂದ್ ಕಾಲಾಗಿನ್ ಚಪ್ಪಲ್ ಕಳ್ದೈತಿ, ಹುಡುಕ್ ಕೊಡ್ತೀರಿ?
ಚೈನ್ ಕಳ್ದಿತ್ತಲ್ಲ ಹುಡುಕೊಡ್ತೇನೆ ಅಂದಿದ್ರಿ.
ಮೇಡಮ್ ಇನ್ನೂ ಇನ್ವೆಸ್ಟಿಗೇಷನ್ ನಡೆಯತತ್ರಿ, ಹಂಗೇನ್ರ ಇನ್ಫಾರ್ಮೇಶನ್ ಸಿಕ್ಕ್ರೆ ಹೇಳ್ತೇನೆ.
ಏ ಸೂರ್ಯ, ಬಾ ಇಲ್ಲೇ. ಏ ಹಲ್ಕಟ್ಟೆ, ನಿಮ್ಮ ನಾಟಕ್ಕೆಲ್ಲ ನಾನು ಮುಂದಿಟ್ಕೋಕ್ ಹೋಗ್ಬ್ಯಾಡ್ರಿ. ನಿಮ್ ಹಕ್ಕಿಕತ್ತೆಲ್ಲಾ ನಮ್ಮ ಅಪ್ಪನ್ ಮುಂದ್ ಬಿಚ್ಚಿಟ್ರೆ ನಿಮ್ ಕತಿ ಆಮೇಲೆ ತೀತೀನ.
ಅಯ್ಯೋ ಮೇಡಮ್, ನಿಮ್ ಕೈ ಹಿಡ್ತೀನಿ ಮೇಡಮ್, ನಿಮ್ ಕಾಲ್ ಹಿಡ್ತೀನಿ ಮೇಡಮ್, ನಿಮ್ ತಲೆ ಹಿಡ್ತೀನಿ ಮೇಡಮ್, ತಲೆ ಹಿಡ್ತೀನಿ ಮೇಡಮ್, ಅಯ್ಯೋ ಏನೋ ಒಂದ್ ಮಾಡ್ತೀನಿ ಮೇಡಮ್, ನಿಮ್ಮ ಅಪ್ಪನ ಮುಂದೆ ಹೇಳ್ಬೇಡ್ರಿ ಮೇಡಮ್.
ಹಂಗಂದ್ರ ನಾ ಹೇಳ್ದಂಗ್ ಮಾಡ್ತಿ?
ಏನ್ ಹೇಳ್ರಿ ಅದ?
ಹಂಗಾರ ನನ್ ಲವ್ ಮಾಡ್ತಿ?
ಲೇ, ನಿಮ್ಮಪ್ಪ ಬಂದ ಅಲ್ಲಿ.
ಏ ನಮ್ಮಪ್ಪ ಏನ್ ಬಂದಿಲ್ಲ, ತೆಳಗಿಳಿ.
ಏ ನಂಗೆ ಹೇಗೆ ಅಂತ ಮಾತಾಡ್ಬೇಡ ನೀನ್.
ಹಾ ಮತ್ತ ಏ ಮಾವ ಅನ್ಲಿ?
ನೀ ಹಂಗೆಲ್ಲ ಅನ್ಬೇಡ್ರಿ.
ಅಯ್ಯಯ್ಯ, ನಾಚತಾನ್ ನಾಚಿಗಿತ್ಯಾ. ಹೇಳ್ ಜಲ್ದಿ, ನನ್ ಲಗ್ನ ಅಕ್ಕಿ ಇಲ್ಲ.
ಲೇ, ನಾನ್ ಹೋಗಿರ್ತೇನೆ, ನೀನ್ ಯಾವಾಗಾದ್ರೂ ಬಾ.
ಏ ನಿಲ್ಲೆ, ನಾನು ಬರ್ತೇನಿ.
ಇಲ್ಲ ಲೇ, ನಾ ಹೋಗಿರ್ತೇನೆ, ನೀನ್ ಬಾ.
ಯಾಕ ನಿಮ್ಮಪ್ಪ ನನ್ನ ನಿಮ್ಮಪ್ಪ ಚಟ್ಟ ಕಡ್ತಾನಂತ ಹೇಳಕ್ ಬಂದೆ.
ಏ ಯಕ್ಕ ಗಿಕ್ಕ ಅಂದಿ ಬಾಯನ್ ಹಲ್ಲ ಉದುರ್ಸ್ತೇನ್ ಮಗನ.
ಏ, ನಾನೊಬ್ಬ ಕಳ್ಳ, ನನ್ ಜೀವನನ ಇಷ್ಟ. ನನ್ಗೆ ಲವ್ ಗಿವ್ ಎಲ್ಲ ಸೆಟ್ ಆಗೋದಿಲ್ಲ. ಯಾಕಂದ್ರ ಎಲ್ಲರ ಮಲ್ಕೊಳ್ಳೋದು, ಎಲ್ಲರ ಹೇಳೋದು, ಇದೇ ನನ್ ಜೀವನ. ನೀನ್ ನೋಡಿದ್ರೆ ಸಾವ್ಕಾರನ್ ಮಗಳ, ನನ್ಗೂ ನಿಂಗು ಹೆಂಗ್ ಸೆಟ್ ಆಕೈತಿ?
ನಂಗ್ ರೊಕ್ಕ ಆಸ್ತಿ ಏನ್ ಬ್ಯಾಡು, ನಿನ್ನಂತ ಒಳ್ಳೆ ಮನಸ್ಸಿದ್ದಾವ ಮದ್ವಿ ಆದ್ರ ಸಾಕ್.
ನೀ ಅಂದಷ್ಟ ಜೀವನ ಹಗರಿಲ್ಲ. ಈಗ ರೊಕ್ಕಿದ್ರನ ಎಲ್ಲ, ರೊಕ್ಕಿಲ್ಲ ಅಂದ್ರ ಏನೂ ಇಲ್ಲ.
ನೋಡ, ನಾ ಅಂತ್ರು ನಿಂಗ್ ಮನಸ್ ಕೊಟ್ಬಿಟ್ಟೇನಿ. ನೀ ಹೂ ಅಂದ್ರ ಮದ್ವಿ ಅಕ್ಕೇನಿ, ಇಲ್ಲ ಅಂದ್ರ ಹಿಂಗ ಸಾಯ್ತೀನಿ.
ಅವಿ, ನಿಂಗೊಂದ್ ಮಾತ್ ಕೇಳಿ.
ಅಪ್ಪಿ ಕೇಳ.
ನಿಮ್ ಕ್ಲಾಸ್ದಾಗ 6ನೇ ಬೆಂಚಿಗೆ 3ನೇ ಕುಂದಿರ್ತಾಳಲ್ಲ, ಅಕ್ಕಿನ ಹಚ್ಕೊಡ, ನಂಗೂ ಅಕ್ಕಿಗೂ ಸೆಟ್ ಆಕೈತಿ.
ಯಾವಾಕಿ ಯಾರ ಹಿಂದ್ ಬಿದ್ದಿ ನೀನು ಕೊಂದ ಹೋಗಿತೇನಿ ಮಗನ.
ನಿನ್ ಕಡೆ ನಿಮ್ಮ ಅಪ್ಪನ ಕಡೆ ಹೊಡ್ಸ್ಕೊಂಡ್ ಸಾಯೋಕ್ಕಿಂತ ನಾ ಹಂಗ ಸಾಯೋದ ಚಲೋ.
ಏ ಮಾವ, ನನ್ನ ಪ್ರೀತಿ ಮಾಡಾಕ ವಲ್ಯನ ಬ್ಯಾಡ, ನಿನ್ನಂಗ ನಾನು RCB ಫ್ಯಾನ.
ಸೌಕಾರ್ತಿಯೇ ಸೌಕಾರ್ತಿಯೇ, ನಂಗೂ ನಿಂಗೂ ಹೆಂಗ ಸೆಟ್ ಆಗ್ತೈತೆ? ಆಕಾಶ ನೀನು, ಈ ಮಣ್ಣು ನಾನು, ಆಕಾಶ ನೀನು, ಈ ಮಣ್ಣು ನಾನು, ನಂಗೂ ನಿಂಗೂ ಸೆಟ್ ಆಗಲ್ಲ. ನಿಮ್ಮಪ್ಪ ಗೊತ್ತಾದ್ರ ನನ್ ಬೇಡಲ್ಲ.
ಏ ಹುಡ್ಗ, ಎಲ್ಲೊಕ್ಕಿ ಹೋಗ, ನೆಕ್ಸ್ಟ್ ಪಾರ್ಟ್ ಒಳಗ ಸಿಕ್ಕ ಸಿಗ್ತಿ. ಈ ವಿಡಿಯೋ ಇಷ್ಟ ಆಗಿದ್ರ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ,
ಕಮೆಂಟ್ ಮಾಡೋದನ್ ಮರಿಬ್ಯಾಡ್ರಿ. ಮತ್ತ ನಮ್ ಉತ್ತರ ಕರ್ನಾಟಕ ಪ್ರತಿಭೆಗಳನ್ನ ಬೆಳೆಸ್ರಿ, ಉಳಿಸ್ರಿ.
ಹಂಗ ನಮ್ಮ ಪ್ರತಿಭೆಗಳನ್ನ ಬೆಳೆಸ್ರಿ, ಉಳಿಸ್ರಿ.
ಬೆಲ್ ಹೊಡ್ದಿಲ್ವೇ? ಬೆಲ್ಲು ಹೊಡ್ದ್ ಬಿಡ್ರಿ.
ಧನ್ಯವಾದಗಳು.
ಸಪೋರ್ಟ್ ಮಾಡ್ರಿ.
ಓಕೆ.